A N M R ನ್ಯೂಸ್ಗೆ ಸ್ವಾಗತ. ಎನ್ ಬಿ ತ್ರೀ ಹೋಲ್ಸೇಲ್ ಮಾರ್ಟ್ನಿಂದ ಪ್ರಾರಂಭೋತ್ಸವದ ಅಂಗವಾಗಿ ಫ್ರೀ ಗಿಫ್ಟ್. ಚಿಂತಾಮಣಿ ನಗರದ ಪಾಲಿಟೆಕ್ನಿಕ್ ರಸ್ತೆಯ ಮಾರುತಿ ಸ್ಟುಡಿಯೋ ಸರ್ಕಲ್ ಬಳಿ ಇರುವ ಎ ಟಿ ಎಸ್ ಟವರ್ ಕಟ್ಟಡದಲ್ಲಿ ಮೊಟ್ಟ ಮೊದಲ ಬಾರಿಗೆ N B three wholesale mart sarees and readymades ಮಳಿಗೆಯನ್ನು ಪ್ರಾರಂಭಿಸಲಾಗಿದೆ. ಮಳಿಗೆಯಲ್ಲಿ ವಿವಿಧ ಹೆಣ್ಣು ಮತ್ತು ಗಂಡು ಮಕ್ಕಳ ಬಟ್ಟೆಗಳ, ಯುವಕ ಮತ್ತು ಯುವತಿಯರ ಆಕರ್ಷಕ ಬಟ್ಟೆಗಳು, ಮದುವೆಗೆ ಬೇಕಾದ ರೇಷ್ಮೆ ಸೀರೆಗಳು ಸೇರಿದಂತೆ ಇತರೆ ಬಟ್ಟೆಗಳಿಗೆ ರಿಯಾಯಿತಿ ದರದಲ್ಲಿ ಮಾರಾಟ ಮಾಡಲಾಗುತ್ತಿದೆ. ಇದರ ಜೊತೆಗೆ ಪ್ರಾರಂಭೋತ್ಸವದ ಅಂಗವಾಗಿ ಇಂತಿಷ್ಟು ಮೊತ್ತದ ಬಟ್ಟೆಗಳು ಖರೀದಿ ಮಾಡಿದವರಿಗೆ ಏಪ್ರಿಲ್ ಹನ್ನೆರಡರವರೆಗೂ ಫ್ರೀ ಗಿಫ್ಟ್ಗಳ ಆಫರ್ ಸಹ ನೀಡಲಾಗಿದೆ. ಏಪ್ರಿಲ್ ಹನ್ನೆರಡರ ನಂತರ ಫ್ರೀ ಗಿಫ್ಟ್ ಆಫರ್ ಇರುವುದಿಲ್ಲ. ಒಮ್ಮೆ ಭೇಟಿ ಕೊಡಿ N B three wholesale mart sarees and readymades, Chintamani. ಯೋಗಾಸನ ಮತ್ತು ವಸಂತ ಶಿಬಿರದ ನೂರಾರು ಮಕ್ಕಳಿಗೆ ಅಂಬಾಜಿ ದುರ್ಗ ಬೆಟ್ಟದ ಕಾಡು ಮಲ್ಲೇಶ್ವರ ಬೆಟ್ಟಕ್ಕೆ ಚಾರಣ. ಶ್ರೀ ಪತಂಜಲಿ ಯೋಗ ಶಿಕ್ಷಣ ಸಮಿತಿ ಚಿಂತಾಮಣಿ ಶಾಖೆ ಹಮ್ಮಿಕೊಂಡಿರುವ ಮಕ್ಕಳ ಯೋಗಾಸನ ಮತ್ತು ವಸಂತ ಶಿಬಿರದ ನೂರಾರು ಮಂದಿ ಮಕ್ಕಳನ್ನು ಇಂದು ನಗರಕ್ಕೆ ಹೊಂದಿಕೊಂಡಿರುವ ಅಂಬಾಜಿ ದುರ್ಗ ಬೆಟ್ಟದ ಕಾಡು ಮಲ್ಲೇಶ್ವರ ಬೆಟ್ಟಕ್ಕೆ ಚಾರಣ ಹಮ್ಮಿಕೊಳ್ಳಲಾಗಿತ್ತು. ಚಿಂತಾಮಣಿ ನಗರದ ಕೆ ಆರ್ ಬಡಾವಣೆಯ ಟ್ಯಾಂಕ್ ಬಂಡ್ ರಸ್ತೆಯಲ್ಲಿರುವ ಶ್ರೀ ಪತಂಜಲಿ ಯೋಗ ಶಿಕ್ಷಣ ಮಂದಿರದ ಚಿಂತಾಮಣಿ ಶಾಖೆಯಲ್ಲಿ ಮಾರ್ಚ್ ಇಪ್ಪತ್ತೆಂಟರಿಂದ ಏಪ್ರಿಲ್ ಹದಿಮೂರರವರೆಗೂ ಮಕ್ಕಳಿಗೆ ಬೇಸಿಗೆಯ ವಸಂತ ಶಿಬಿರವನ್ನು ಪ್ರಾರಂಭ ಮಾಡಿದ್ದು, ಈಗಾಗಲೇ ಶಿಬಿರದಲ್ಲಿ ಭಾಗವಹಿಸಿದ್ದ ಮಕ್ಕಳಿಗೆ ಯೋಗದ ಜೊತೆಗೆ ವಿವಿಧ ಸ್ಪರ್ಧೆಗಳನ್ನು ಹಮ್ಮಿಕೊಂಡಿದ್ದು, ಇಂದು ಕಾಡುಮಲ್ಲೇಶ್ವರ ಬೆಟ್ಟಕ್ಕೆ ಕಾ ಚಾರಣ ಕಾರ್ಯಕ್ರಮವನ್ನು ಆಯೋಜಿಸಲಾಗಿತ್ತು. ಯೋಗ ಶಿಕ್ಷಕರು, ಯೋಗ ಬಂಧುಗಳ ಜೊತೆಗೆ ಸುಮಾರು ನೂರ ಐವತ್ತಕ್ಕೂ ಹೆಚ್ಚು ಮಕ್ಕಳು ಚಾರಣ ಕಾರ್ಯಕ್ರಮದಲ್ಲಿ ಭಾಗವಹಿಸಿದರು. ಶ್ರೀ ಪತಂಜಲಿ ಯೋಗ ಮಂದಿರದಿಂದ ಕಾಡುಮಲ್ಲೇಶ್ವರ ಬೆಟ್ಟದ ಮೇಲೆ ಇರುವ ಕಾಡುಮಲ್ಲೇಶ್ವರ ಸ್ವಾಮಿ ದೇವಾಲಯದವರೆಗೂ ಎಲ್ಲ ಮಕ್ಕಳು, ಯೋಗ ಶಿಕ್ಷಕರು ಮತ್ತು ಯೋಗ ಬಂಧುಗಳು ವಿವಿಧ ಘೋಷಣೆಗಳೊಂದಿಗೆ ಮೆರವಣಿಗೆಯ ಮೂಲಕ ಕಾಲ್ನಡಿಗೆಯಲ್ಲಿ ಯಾವುದೇ ಅಡೆತಡೆ ತೊಂದರೆ ಇಲ್ಲದೆ ಹೋಗಿ ವಾಪಸ್ ಬಂದಿದ್ದು ವಿಶೇಷ. ಬೆಟ್ಟದ ಮೇಲೆ ಮಕ್ಕಳಿಗೆ ಭಜನಾ ಕಾರ್ಯಕ್ರಮವನ್ನು ಸಹ ಹಮ್ಮಿಕೊಳ್ಳಲಾಗಿತ್ತು. ಶಿಬಿರದ ಬಗ್ಗೆ ಮಾತನಾಡಿದ ಶ್ರೀ ಪತಂಜಲಿ ಯೋಗ ಶಿಕ್ಷಣ ಮಂದಿರದ ಚಿಂತಾಮಣಿ ಶಾಖೆಯ ಸಂಚಾಲಕ ನಾರಾಯಣಪ್ಪ, ಬೇಸಿಗೆ ಬಂದರೆ ಎಲ್ಲರೂ ನಿರಾಳ, ಪರೀಕ್ಷೆ ಮುಗಿದ ಸಮಾಧಾನ. ಮಕ್ಕಳಿಗೆ ಇದು ಬೇಸಿಗೆ ಶಿಬಿರಗಳ ಕಾಲ. ಮಕ್ಕಳನ್ನು ವಿವಿಧ ರೀತಿಯ ಚಟುವಟಿಕೆಗಳಲ್ಲಿ ಸಕ್ರಿಯಗೊಳಿಸಿ ಪಠ್ಯೇತರ ಕ್ರಿಯಾಶೀಲಗೊಳಿಸುವುದಕ್ಕೆ ಇಂಥ ಶಿಬಿರಗಳು ಮಾರ್ಗವೆಂದು ಪೋಷಕರು ನಂಬಿದ್ದಾರೆ. ಹಾಗಾಗಿ ಬೇಸಿಗೆ ಈ ರಜೆಯಲ್ಲಿ ರಾಜ್ಯದೆಲ್ಲೆಡೆ ನೂರಾರು ಶಿಬಿರಗಳನ್ನು ಶ್ರೀ ಪತಂಜಲಿ ಯೋಗ ಶಿಕ್ಷಣ ಸಮಿತಿ ಹಮ್ಮಿಕೊಂಡಿದೆ ಎಂದರು.
ಮಕ್ಕಳು ವಿದ್ಯೆ, ಕ್ರೀಡೆ ಸೇರಿದಂತೆ ಇತರೆ ಚಟುವಟಿಕೆಗಳ ಜೊತೆಗೆ ಚಾರಣವನ್ನು ಸಹ ಕೈಗೊಂಡು ಒಳ್ಳೆಯ ಸಂಸ್ಕಾರವನ್ನು ಇಂತಹ ಬೇಸಿಗೆ ಶಿಬಿರಗಳ ಮೂಲಕ ಶ್ರೀ ಪತಂಜಲಿ ಯೋಗ ಶಿಕ್ಷಣ ಸಮಿತಿ ಮಕ್ಕಳಿಗೆ ಕಲಿಸುತ್ತಿದೆ ಎಂದರು. ಬೆಟ್ಟಕ್ಕೆ ಹಮ್ಮಿಕೊಂಡಿದ್ದ ಚಾರಣದಲ್ಲಿ ಮಕ್ಕಳ ಜೊತೆ ಯೋಗ ಶಿಕ್ಷಕರಾದ ರಾಜಶೇಖರ ಯಗಂಟಿ, ಶಿವಕುಮಾರ್, ಕಾರ್ತಿಕ್, ರಾಮಲಕ್ಷ್ಮಿ, ಹಿರಿಯರ ಯೋಗ ಬಂಧು ಶ್ರೀನಿವಾಸ ಶೆಟ್ಟಿ ಸೇರಿದಂತೆ ಹಲವಾರು ಮಂದಿ ಯೋಗ ಬಂಧುಗಳು ಭಾಗವಹಿಸಿದ್ದರು.